ನೀವೇನಾದರೂ ಅಡಿಕೆ ಬೆಳೀತಿದ್ರೆ ಅಥವಾ ತೆಂಗು ಅಥವಾ ಬೇರೆ ಮರಗಳೇನಾದರೂ ನಿಮ್ಮ ತೋಟದಲ್ಲಿದ್ದರೆ ವರ್ಷಕ್ಕೆ ಕನಿಷ್ಠ ಅಂದರೂ ಕೂಡ 5ರಿಂದ 10 ಲಕ್ಷ ಆದಾಯವನ್ನು ಮಾಡ್ಬೋದು. ಹೇಗೆ ಅಂತ ಹೇಳ್ಕೊಡ್ತೀನಿ ನೋಡಿ. ಮೆಣಸಿಗೆ ಈಗಂತೂ ಡಿಮ್ಯಾಂಡ್ ಜಾಸ್ತಿ ಆಗ್ತಿದೆ. ಅದರಲ್ಲೂ ಕೂಡ ಮುಖ್ಯವಾಗಿ ಭಾರತದ ಪೆಪ್ಪರ್ಗೆ ವಿಶ್ವಾದ್ಯಂತ ಡಿಮ್ಯಾಂಡ್ ಅನ್ನೋದು ಜಾಸ್ತಿ ಇದೆ. ಅದಕ್ಕೆ ಕೇರಳದಲ್ಲಿ ಅತಿ ಹೆಚ್ಚು ಈಗ ಮೆಣಸಿನ ಕೃಷಿಯನ್ನ ಮಾಡ್ತಿದ್ದಾರೆ. ನಮ್ಮ ಕರ್ನಾಟಕದಲ್ಲಿ ಹಲವಾರು ರೈತರು ಅಡಿಕೆಯನ್ನ ಬೆಳೀತಿದ್ದಾರೆ. ಒಂದು ವೇಳೆ ಮುಂದಿನ ದಿನಗಳಲ್ಲಿ ಅಡಿಕೆ ಬೆಲೆ ಏನಾದರೂ ಕುಸಿದ್ರೆ ತುಂಬಾ ರೈತರು ನಷ್ಟವನ್ನು ಅನುಭವಿಸಬೇಕಾಗುತ್ತೆ. ಸೊ ಅವ್ರಿಗೆಲ್ಲ ನಾನೇನು ಹೇಳ್ತೀನಿ ಅಂದ್ರೆ, ಅಡಿಕೆ ಬೆಳೀತಿದ್ರೆ ಕಂಪಲ್ಸರಿ ನೀವು ಮೆಣಸನ್ನ ಅಡಿಕೆಗೆ ಹಾಕಿ. ನಮ್ಮ ಭಾರತದಲ್ಲಿ 100ಕ್ಕೂ ಹೆಚ್ಚು ಮೆಣಸಿನ ತಳಿಗಳಿವೆ. ನಮ್ಮ ಕರ್ನಾಟಕಕ್ಕೆ ಸೂಕ್ತ ಆಗುವಂಥದ್ದು 40 ತಳಿಗಳು. ನಮ್ಮ ಕರ್ನಾಟಕದ ಯಾವ ಜಿಲ್ಲೆಯಲ್ಲಿ ಬೇಕಿದ್ರೂ ಕೂಡ ಮೆಣಸು ಕೃಷಿಯನ್ನ ಮಾಡ್ಬೋದು. ಆದ್ರೆ ನಿಮಗೆ ಯಾವ ಜಿಲ್ಲೆಗೆ ಯಾವ ತಳಿ ಸೂಕ್ತ ಅಂತ ಹೇಳ್ಬಿಟ್ಟು ಈ ಕೆಳಗಡೆ ಕಾಣ್ತಿರುವಂಥ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿದ್ರೆ ಕಂಪ್ಲೀಟ್ ಗೈಡ್ಲೈನ್ಸ್ ಅನ್ನ ಕೊಡ್ತಾರೆ. ಸೊ ಇನ್ನ ಲಾಭದ ವಿಚಾರವಾಗಿ ನೋಡ್ಕೊಳ್ಳೋದಾದ್ರೆ 1 ಕೆಜಿ ಮೆಣಸಿಗೆ ಇವತ್ತು 700 ರೂಪಾಯಿವರೆಗೂ ಬೆಲೆ ಇದೆ. ಮತ್ತೆ ಈಗ ತುಂಬಾ ಫೇಮಸ್ ಆಗಿರುವಂಥ ತಳಿ ಅಂದ್ರೆ ಅದು ಪನ್ನೀರ್ ಒನ್ ಅಂತ. ಪನ್ನೀರ್ ಒನ್ ನಿಮಗೆ ಕೇವಲ 2 ವರ್ಷದಿಂದ ಕಾಯಿ ಶುರುವಾಗುತ್ತೆ. 4 ವರ್ಷದಿಂದ ಕನಿಷ್ಠ ಒಂದು ಗಿಡಕ್ಕೆ ನಿಮಗೆ 5ರಿಂದ 10 ಕೆಜಿ ಮೆಣಸನ್ನ ಎಕ್ಸ್ಪೆಕ್ಟ್ ಮಾಡ್ಬೋದು. ಸೊ ಕನಿಷ್ಠ ಅಂದ್ರೂ ಕೂಡ ವರ್ಷಕ್ಕೆ 5ರಿಂದ 10 ಲಕ್ಷ ಆದಾಯ ಖಂಡಿತವಾಗಿಯೂ ಕೂಡ ಸಿಕ್ಕೇ ಸಿಗುತ್ತೆ. ಸೊ ಪ್ರತಿಯೊಬ್ಬ ರೈತರು ಕೂಡ ಮೆಣಸನ್ನ ಬೆಳೀರಿ. ಕೇರಳದಲ್ಲಿ ಇವಾಗ ಮೆಣಸನ್ನ ಎಷ್ಟು ಬೆಳೀತಿದ್ದಾರೆ ಅಂದ್ರೆ ಮರಗಳನ್ನ ಹಾಕಿ ಅದಕ್ಕೆ ಮೆಣಸು ಹಬ್ಬಿಸೋದಕ್ಕೆ 2-3 ವರ್ಷ ಬೇಕಾಗುತ್ತೆ ಅಂತ PVC ಪೈಪ್ಗಳಿಗೆ ಮೆಣಸನ್ನ ಹಬ್ಬಿಸ್ತಿದ್ದಾರೆ. ಅಷ್ಟೊಂದು ಡಿಮ್ಯಾಂಡ್ ಅನ್ನೋದು ಮೆಣಸು ಕ್ರಿಯೇಟ್ ಆಗ್ತಿದೆ. ಸೊ ಪ್ರತಿಯೊಬ್ಬ ರೈತರು ನಿಮ್ಮ ತೋಟದಲ್ಲಿ ಯಾವುದೇ ಮರ ಇರಲಿ, ಆ ಎಲ್ಲ ಮರಗಳಿಗೂ ಕೂಡ ಮೆಣಸನ್ನು ಹಬ್ಬಿಸ್ಬೋದು. ಮತ್ತೆ ಮೆಣಸೆಲ್ಲ ನಿಮಗೆ ರೇಟ್ ಕಡಿಮೆ ಆದರೂ ಕೂಡ ಕನಿಷ್ಠ ಅಂದರೂ ಕೂಡ 3ರಿಂದ 5 ಲಕ್ಷ ಆದಾಯ ಅನ್ನೋದು ಬರುತ್ತೆ. ಸೊ ನಿಮ್ಮ ತೋಟದಲ್ಲಿ ಯಾವುದೇ ಮರಗಳಿರಲಿ, ಮರಗಳಿಲ್ಲದೆ ಇದ್ರೂ ಕೂಡ ಮರಗಳನ್ನು ಹಾಕಿ ಮೆಣಸನ್ನು ಹಾಕಿ ಮುಂದಿನ ದಿನಗಳಲ್ಲಿ ಒಳ್ಳೆ ಆದಾಯ ಬರುತ್ತೆ. ಅಡಿಕೆ ಇರೋರಂತೂ ಯಾವುದೇ ಕಾರಣಕ್ಕೂ ಮೆಣಸು ಹಾಕದೇ ಇರಬೇಡಿ, ಯಾಕಂದರೆ ಮೆಣಸಿನಲ್ಲಿ ಅಷ್ಟೊಂದು ಆದಾಯ ಇದೆ. ಸೊ ಈ ವಿಡಿಯೋನ ಎಷ್ಟಾಗುತ್ತೋ ಅಷ್ಟು ಎಲ್ಲ ರೈತರಿಗೂ ಮಿಸ್ ಮಾಡದೆ ಶೇರ್ ಮಾಡಿ. ಹೆಚ್ಚಿನ ಮಾಹಿತಿಗಾಗಿ ಈ ಕೆಳಗಡೆ ಕಾಣ್ತಿರುವಂಥ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ, ಅವ್ರು ಕಂಪ್ಲೀಟ್ ಗೈಡೆನ್ಸನ್ನು ಕೊಡ್ತಾರೆ. ಮತ್ತು ನಿಮ್ಗೇನಾದರೂ ಯಾರಾದರೂ ಬೆಳೆದಿರೋರ್ದ ತೋಟನ ನೋಡಬೇಕು ಅಂದರೆ ಅದಕ್ಕೂ ಕೂಡ ಫಾರ್ಮ್ ವಿಸಿಟನ್ನು ಕೂಡ ಅವರು ಅರೇಂಜ್ ಮಾಡಿ ಕೊಡ್ತಾರೆ.